ಹಿಂದೂ ಕಾರ್ಯಕರ್ತ, ಬಜರಂಗದಳದ ಗೋರಕ್ಷಕ ಹಾಗೂ ಫಾಜಿಲ್ನ ಹತ್ಯೆ ಏನಾಗಿದೆ ಅದರ ಆರೋಪಿ ಎ ಒನ್ ಆರೋಪಿಯಾಗಿದ್ದಂತಹ ಸುಹಾಸ್ ಶೆಟ್ಟಿ ಅವರ ಹತ್ಯೆಯಾಗಿದೆ. ಬರ್ಬರವಾಗಿ ಹನ್ನೊಂದರಿಂದ ಹದಿನೈದು ಇರಿತಗಳನ್ನು ಕೊಚ್ಚಿ ಕೊಲೆ ಮಾಡಲಾಗಿದೆ. ಮಂಗಳೂರು ಮತ್ತು ದಕ್ಷಿಣ ಕನ್ನಡ ಅಂತಕ್ಕಂಥದ್ದು ವರ್ಷದಲ್ಲಿ ಸುಮಾರು ಒಂದು ಬಾರಿಯಾದರೂ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿಯಾಗುತ್ತೆ. ಇದು ಒಂದು ಜಾಗ ಹೇಗಿದೆ ಅಂದರೆ ನಮ್ಮ ಕರ್ನಾಟಕದಲ್ಲೇ ಸದಾ ಬೂದಿ ಮುಚ್ಚಿದ ಕೆಂಡದಂತೆ ಇರುವಂತಹ ಜಾಗಗಳಲ್ಲಿ ಇದೊಂದು. ಇಲ್ಲಿ ಎಷ್ಟು ಇಂಟೆಲಿಜೆನ್ಸ್ ಸ್ಟ್ರಾಂಗ್ ಇರಬೇಕೋ ಅಷ್ಟು ಇಂಟೆಲಿಜೆನ್ಸ್ ಸ್ಟ್ರಾಂಗ್ ಇಲ್ಲ. ವೀಕ್ಷಕರೇ, ನಿಮಗೆ ನೆನಪಿರ್ಬೋದು, ಇದೇ ಸಂತೋಷ್ ಲಾಡ್ ಅವರು ಹಾಗೂ ಇದೇ ಕಾಂಗ್ರೆಸ್ನ ಗೌರ್ಮೆಂಟ್ನವರು ಕಾಶ್ಮೀರದಲ್ಲಿ ಆದಂತಹ ಪರಿಸ್ಥಿತಿಯ ಬಗ್ಗೆ ಇಂಟೆಲಿಜೆನ್ಸನ್ನು ದೂರಿದ್ರು ಅಲ್ವೇ? ಹಾಗಾಗಿ ಈಗ ಸುಹಾಸ್ ಶೆಟ್ಟಿಯವರ ಮೇಲೆ ಆಗಿರುವಂತಹ ಹತ್ಯೆಗೆ ಇಂಟೆಲಿಜೆನ್ಸನ್ನು ದೂರ್ಲಿಕ್ಕಾಗಲ್ವಾ? ಕರ್ನಾಟಕದ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು? ಪ್ರತಿನಿತ್ಯ ಕೂಡ ಸುಹಾಸ್ ಶೆಟ್ಟಿಯವರ ವಾಹನವನ್ನು ಮತ್ತು ಅವರನ್ನು ತಪಾಸಣೆ ಮಾಡಲಾಗ್ತಾ ಇತ್ತು. ಅವ್ರು ಯಾವುದಾದ್ರೂ ಮಾರಕಾಸ್ತ್ರ ಇಟ್ಕೊಂಡಿದ್ದಾರಾ, ಟೂಲ್ಸನ್ನು ಇಟ್ಕೊಂಡಿದ್ದಾರಾ, ಅಥವಾ ಯಾವುದೇ ಒಂದು ಚೂಪಾದ ಅಂಶವನ್ನು ಇಟ್ಕೊಂಡಿದ್ದಾರಾ ಅವರ ಬಳಿ ಅಂತ. ಆದರೆ ಈ ಎಲ್ಲ ವಿಷಯಗಳು ಅವರನ್ನು ಹತ್ಯೆ ಮಾಡಿದವ್ರಿಗೆ ಹೇಗೆ ಗೊತ್ತಾಯಿತು? ಮಂಗಳೂರು ನಾರ್ತ್ನ ಎಮ್ ಎಲ್ ಎ ಆಗಿರುವಂತಹ ಭರತ್ ಶೆಟ್ಟಿಯವರು ಒಂದು ಪ್ರಶ್ನೆಯನ್ನು ರೈಸ್ ಮಾಡಿದ್ದಾರೆ. ಅಲ್ಲಿದ್ದಂತಹ ಪೊಲೀಸರೇ ಅವನ ತಪಾಸಣೆಯನ್ನು ಮಾಡ್ತಾ ಇದ್ದ ಕಾರಣ ಇದರಲ್ಲಿ ಪೊಲೀಸರವರು ಮಾಹಿತಿ ಏನಾದರೂ ಬಿಟ್ಕೊಟ್ಟಿದ್ದಾರಾ ಅಂತಕ್ಕಂಥ ಸಂಶಯನ ತೋರಿಸಿದ್ದಾರೆ. ವೀಕ್ಷಕರೇ, ಇಲ್ಲಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ಒಬ್ಬ ರೌಡಿ ಶೀಟರ್ ಆಗಿದ್ದಂತಹ ಸುಹಾಸ್ ಅವನ ಮೇಲೆ ತಪಾಸಣೆ ನಡೆಸುವಂಥದ್ದು ಸರಿ ಅಂತ ನೀವು ವಾದಿಸಿದರೆ, ಅವನ ಮೇಲೆ ಇಂಟೆಲಿಜೆನ್ಸ್ ಇಂದ ಒಂದು ಕರೆ ಕೂಡ ಇತ್ತು, ಅಂದರೆ ಇವರ ಮೇಲೆ ಅಟ್ಯಾಕ್ ಆಗಬಹುದು ಅಂತ. ಅಟ್ಯಾಕ್ ಆಗಬಹುದು ಅಂತ ಇರುವಾಗ ಅವನನ್ನು ಏಳು ದಿವಸ ಕೂಡ ನೀವು ತಪಾಸಣೆ ಮಾಡ್ತೀರಿ, ಆದರೆ ಅವನ ಹಿಂದೆ ಒಂದು ಪೊಲೀಸ್ ಆಫೀಸರ್ ಆಗಲಿ ಅಥವಾ ಒಂದು ಗನ್ಮ್ಯಾನ್ ಆಗಲಿ ಯಾಕೆ ಇರಲಿಲ್ಲ? ಅಟ್ಯಾಕ್ ಆಗಬಹುದು ಅಂತಹ ಇಂಟೆಲಿಜೆನ್ಸ್ ಇದ್ದರೆ ಯಾಕೆ ಮುನ್ನೆಚ್ಚರಿಕಾ ಕ್ರಮಗಳು ನಡೆದಿರಲಿಲ್ಲ? ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕ್ತಾರೆ, ಇವನನ್ನು ಕೊಲ್ತೀವಿ, ಇವನೇ ನಮ್ಮ ನೆಕ್ಸ್ಟ್ ಟಾರ್ಗೆಟ್, ಮೈಕಾಲಾ ಪೇಜ್ ಗೊತ್ತಿರ್ಬೋದು ನಿಮಗೆ. ಅವರು ಪೋಸ್ಟನ್ನು ಹಾಕಿ ಕೊಲೆ ಮಾಡ್ತಾರೆ, ಇವನು ನಮ್ಮ ಟಾರ್ಗೆಟ್ ಅಂತ ಹೇಳಿ ಕೊಲೆ ಮಾಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ಕುಮ್ಮಕ್ಕಿರ್ಬೋದು. ನಮ್ಮ ಕೇಸ್ಗಳು, ನಮ್ಮ ಸಂಘಟನೆಗಳ ಕೇಸ್ಗಳು, ಪಿ ಎಫ್ ಐ ಆಗಿರ್ಬೋದು, ಎಸ್ ಡಿ ಪಿ ಐ ಆಗಿರ್ಬೋದು, ಅವುಗಳ ಕೇಸ್ಗಳನ್ನು ಖುಲಾಸೆ ಮಾಡಲಿಕ್ಕೆ, ಮನ್ನಾ ಮಾಡಲಿಕ್ಕೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದೇ ಇದೆ. ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಪ್ರಕರಣ ಆಗಿರ್ಬೋದು, ಇತ್ತೀಚೆಗೆ ನಡೆದಂತಹ ಎಷ್ಟೋ ಒಂದು ಧರ್ಮದ ಘರ್ಷಣೆಗಳಾಗಿದ್ದರೆ ಅದರಲ್ಲಿ ಒಂದು ಸಮುದಾಯದ ಕೇಸ್ಗಳನ್ನು ರಿಮೂವ್ ಮಾಡೋದ್ರಲ್ಲಿ, ಅವರು ಅಮಾಯಕರು ಅಂತ ಹೇಳೋದ್ರಲ್ಲಿ ಕಾಂಗ್ರೆಸ್ನ ಗೌರ್ಮೆಂಟ್ ಓಲೈಕೆ ರಾಜಕಾರಣವನ್ನು ಮಾಡುತ್ತೆ. ಅವರು ಇದ್ದಷ್ಟು ವರ್ಷಗಳಿಂದ ಮಾಡ್ತಾ ಬಂದಿರೋದು ಅದೇ, ಇನ್ನು ಮುಂದೆ ಮಾಡೋದು ಅದೇ ಅಂತ ಅವರು ಫಿಕ್ಸಲ್ಲಿದ್ದಾರೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು, ಒಂದು ಸಿಂಪಲ್ ಐಡಿಯಾಲಜಿ ಕೊಡ್ತಾನೆ. ಇಪ್ಪತ್ತೈದು ಹಿಂದೂಗಳನ್ನು ಹೊಡಿಲಿಕ್ಕೆ ನಾಲ್ಕು ಜಿಹಾದಿಗಳು ಸಾಕಿದ್ರು. ಏನು ಹೇಳಿ? ಇಪ್ಪತ್ತೈದು ಹಿಂದೂಗಳನ್ನು ಪಲ್ಗಾಮ್ನಲ್ಲಿ ಹೊಡಿಲಿಕ್ಕೆ ನಾಲ್ಕು ಜಿಹಾದಿಗಳು ಸಾಕಿದ್ರು. ಅದೇ ಒಂದೇ ಒಂದು ಹಿಂದೂ ಕಾರ್ಯಕರ್ತನನ್ನು ಹೊಡಿಲಿಕ್ಕೆ ಒಂದೇ ಒಂದು ಹಿಂದೂ ಕಾರ್ಯಕರ್ತನನ್ನು ಹೊಡಿಲಿಕ್ಕೆ ಆರು ಜಿಹಾದಿಗಳು ಬೇಕಾದರು. ಇಮ್ಯಾಜಿನ್ ಮಾಡ್ತಾ ಇದ್ದೀರಾ? ಕೆಲವೊಬ್ರು ಹೇಳ್ತಾರೆ, ಅವನು ಈ ಸಂಘಟನೆಗಳು, ಹಿಂದೂ ಸಂಘಟನೆಗಳು ಎಲ್ಲ ಸೇರದೇ ಇದ್ರೆ ಅವನು ನಾರ್ಮಲ್ ಜೀವನನ ನಡೆಸ್ಬೋದಿತ್ತು ಅಂತ. ಅಲ್ಲಿ ಇಪ್ಪತ್ತೈದು ಜನ ಪಲ್ಗಾಮಲ್ಲಿ ಸತ್ರಲ್ಲ, ಅವರು ಕೂಡ ನಾರ್ಮಲ್ ಜೀವನದಲ್ಲೇ ಇದ್ರು, ನಾರ್ಮಲ್ ಹಿಂದೂಗಳೇ ಆಗಿದ್ರು ಅಲ್ವಾ? ಅವರೆಲ್ಲ ಕೊಲ್ಬೇಕಾದ್ರೆ ಇದ್ದಂತಹ ಮೈಂಡ್ ಸೆಟ್ ಏನು, ಇಲ್ಲಿ ಇವನನ್ನು ಕೊಲೆ ಮಾಡಬೇಕಾದಂತಹ ಮೈಂಡ್ ಸೆಟ್ ಏನು? ಇಲ್ಲಿ ಒಂದು ಲೂಪ್ ಆಫ್ ಇವೆಂಟ್ಸ್ ನಡೆದಿದೆ ವೀಕ್ಷಕರೇ. ಅಶ್ರಫ್ ಅಂತಕ್ಕಂತಹ ವಯನಾಡಿನ ಒಬ್ಬ ಮುಸಲ್ಮಾನ ಯುವಕ ಕ್ರಿಕೆಟ್ ನಡೆಯುವಾಗ ಪಾಕಿಸ್ತಾನಕ್ಕೆ ಜಿಂದಾಬಾದನ್ನು ಹೇಳ್ತಾನೆ. ಅವನನ್ನು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಗುಂಪಲ್ಲಿ ಕೊಲೆ ಮಾಡ್ತಾರೆ. ಆ ಕೊಲೆ ಆದಂತಹ ದಿನದಿಂದ ಇವತ್ತಿಗೆ, ಅಂದರೆ ಸುಹಾಸ್ ಶೆಟ್ಟಿಯವರ ಕೊಲೆ ಯಾವಾಗತ್ತೆ ಅಲ್ಲಿಗೆ ನಾವು ನೋಡಿದರೆ ಅದರ ಹಿಂದಿನ ಫಾಜಿಲ್ನ ಹತ್ಯೆ ಕಣ್ಮುಂದೆ ಬರುತ್ತೆ. ಫಾಜಿಲ್ ಯಾರು, ಅವನನ್ನು ಹತ್ಯೆ ಮಾಡಿದವರು ಯಾರು, ಅದರಲ್ಲಿ ಎ ಒನ್ ಯಾರು ಅಂದರೆ ಸುಹಾಸ್ ಶೆಟ್ಟಿ. ಅವರು ಬೇಲ್ನ ಮೇಲೆ ಹೊರಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಬೇಲಾಗಿದೆ, ಅವರು ಬೇಲ್ನ ಮೇಲೆ ಹೊರಗಿದ್ದಾರೆ. ಫಾಜಿಲ್ನ ಹತ್ಯೆ ಯಾಕಾಗಿತ್ತು ಅಂತ ನೋಡಿದರೆ ಅದರ ಹಿಂದೆ ಪ್ರವೀಣ್ ನೆತ್ತಾರ್ ಅವರ ಹತ್ಯೆ ಆಗಿತ್ತು. ಪ್ರವೀಣ್ ನೆತ್ತಾರ್ ಅವರ ಹತ್ಯೆ ಆದ ನಂತರ ಫಾಜಿಲ್ನ ಹತ್ಯೆ ಆಗುತ್ತೆ. ಫಾಜಿಲ್ನ ಹತ್ಯೆ ಆದ ನಂತರ ಸುಹಾಸ್ ಶೆಟ್ಟಿ ಅವರು ಬಂಧಿತರಾಗ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೇಲ್ನ ಮೂಲಕ ರಿಲೀಸ್ ಆಗ್ತಾರೆ. ಅಶ್ರಫ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಲೆ ಆಗ್ತಾನೆ, ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದಂಥ ವಿಷಯಕ್ಕಾಗಿ. ಅಶ್ರಫ್ ಕೊಲೆ ಆದ ಮೂರ್ನಾಲ್ಕು ದಿನಗಳಲ್ಲಿ, ಅಂದರೆ ಎರಡು ಮೂರು ದಿನದ ಗ್ಯಾಪ್ ಅಂತಲೇ ಹೇಳ್ಬೋದು, ಅಷ್ಟರಲ್ಲಿ ಸುಹಾಸ್ ಶೆಟ್ಟಿ ಅವರ ಹತ್ಯೆ ಆಗತ್ತೆ. ಒಂದು ಮೀನಿನ ಗಾಡಿ ನುಗ್ಗಿದೆ, ಹಿಂದ್ಗಡೆ ಸ್ವಿಫ್ಟ್ ಕಾರ್ನಲ್ಲಿ ಬಂದಂತಹ ಹಂತಕರು ಅವರ ಮೇಲೆ ಎರಗಿದ್ದಾರೆ. ಅವರೊಟ್ಟಿಗಿದ್ದಂತಹ ಸ್ನೇಹಿತರು ಓಡಿದ್ದಾರೆ. ಅದರಲ್ಲಿ ಒಬ್ಬನಿಗೆ ಗಂಭೀರ ಗಾಯಗಳು ಕೂಡ ಆಗಿದೆ. ವೀಕ್ಷಕರೇ, ಆ ವಿಡಿಯೋಗಳಲ್ಲಿ ನಾನು ಇಲ್ಲಿ ಹಾಕಬಾರ್ದು, ಕಮ್ಯುನಿಟಿ ಗೈಡ್ಲೈನ್ಸ್ ಮತ್ತು ಕಮ್ಯುನಿಟಿಯ ರೆಸ್ಟ್ರಿಕ್ಷನ್ಸ್ ಸ್ವಲ್ಪ ನನ್ನನ್ನು ತಡೆ ಹಿಡಿಯುತ್ತೆ. ಇಲ್ಲಾಂದರೆ ನಾನು ಹಾಕೋದ್ರಲ್ಲಿ ಏನು ಹಿಂದೆ ಹರಿಯಲ್ಲ. ಯಾಕಂದರೆ ನಾನು ಮೊದಲೇ ಹೇಳಿದ್ದೇನೆ, ಒಬ್ಬ ಟೆರರಿಸ್ಟನ್ನು ಟೆರರಿಸ್ಟ್ ಅಂತ ಕರೀಲಿಕ್ಕೆ, ಒಬ್ಬ ಕಿಲ್ಲರನ್ನು ಕಿಲ್ಲರ್ ಅಂತ ಕರೀಲಿಕ್ಕೆ, ಒಬ್ಬ ಜಿಹಾದಿಯನ್ನು ಜಿಹಾದಿ ಅಂತ ಕರೀಲಿಕ್ಕೆ ನಾನು ಹಿಂದೆ ಮುಂದೆ ನೋಡಲ್ಲ, ನಾನು ಡೈರೆಕ್ಟಾಗಿ ಕರೀತೀನಿ. ಅದೇ ವಿಷಯದಲ್ಲಿ ಅಲ್ಲಿ ನೀವು ನೋಡ್ಬೋದು, ಒಂದು ಬುರ್ಕಾ ಹಾಕಿರುವಂಥ ಒಂದು ಎರಡು ಹೆಂಗಸರು ಈ ಸ್ವಿಫ್ಟಲ್ಲಿ ಓಡು ಹೋಗ್ತಾ ಇದ್ದಂತಹ ಕೊಲೆಗಾರರೇನಿದ್ದಾರೆ ಅವರೊಟ್ಟಿಗೆ ಮಾತನಾಡ್ತಾರೆ. ಅಲ್ಲಿ ಒಂದು ಸುಮಾರು ಐವತ್ತರಿಂದ ಅರವತ್ತು ಜನ ನೆರೆದಿದ್ರು. ಅದರಲ್ಲಿ ಒಬ್ಬರು ಕೂಡ ಆ ಒಂದು ಹತ್ಯೆ ಆಗ್ತಾ ಇರಬೇಕಾದ್ರೆ ಹತ್ತಿರ ಬಂದು ಆ ಹತ್ಯೆಯನ್ನು ನಿಲ್ಲಿಸಲಿಕ್ಕೆ ನೋಡಲ್ಲ. ನಾವು ಬಂಧುತ್ವದ ಬಗ್ಗೆ ಮಾತನಾಡ್ತೇವೆ, ಬಾಯಿ ಬಾಯಿ ಅಂತ ಹೇಳ್ತೇವೆ. ಅದೇ ಭಾತೃತ್ವ ಒಬ್ಬನ ಕೊಲೆ ಆಗ್ತಾ ಇದೆ ಅಂತಕ್ಕಂಥವಾಗ ಎಲ್ಲಿ ಹೋಗತ್ತೆ?
ಅವನು ಸ್ವಿಫ್ಟ್ ಹತ್ತಿ ಆ ಸ್ವಿಫ್ಟ್ ಮೂವ್ ಆಗೋವರೆಗೂ ಕೂಡ ಆ ಬುರ್ಕ ಹಾಕಿದಂಥ ಹೆಣ್ಮಗು ಅವನ ಹತ್ರ ಮಾತನಾಡ್ತಾ ಇರ್ತಾಳೆ. ಅವರಿಗೆ ಗೊತ್ತಿತ್ತ ಮುಂಚೆ ಯಾರು ಅವರು? ಅವರನ್ನು ಹಿಡಿದ್ರ? ಅವರನ್ನು ಟ್ರೇಸ್ ಔಟ್ ಮಾಡಿದ್ರ? ಆ ಸ್ವಿಫ್ಟ್ ಕಾರ್ ಎಲ್ಲಿ ಹೋಯ್ತು ಟ್ರೇಸ್ ಔಟ್ ಮಾಡಿದ್ರ? ಇಲ್ಲ. ವೀಕ್ಷಕರೇ, ನಮ್ಮ ಕರ್ನಾಟಕ ಗೌರ್ಮೆಂಟ್ ಏನಿದೆ ಅದು ಒಂಥರ ಈ ಗುಂಡಾಗಿರಿ ಗುಂಡಾಗಿರಿ ವರ್ತನೆಗಳಿಗೆ ತುಂಬ ಹೆಸರಾಗ್ತಾ ಇದೆ. Law & Order ಅಂತಕ್ಕಂಥ ವರ್ಡೇ ಇಲ್ಲ. ಒಂದು ಅಶ್ರಫ್ನ ಕೊಲೆ ಆಗಿರ್ಬೋದು, ಅದಾದಂದರೆ ಈಗ ಸುಹಾಸ್ ಶೆಟ್ಟಿ ಅವರ ಕೊಲೆ ಆಗಿರ್ಬೋದು, ಅದರ ಮುಂಚೆ ಕೂಡ ಎಷ್ಟೊಂದು ಕಡೆ ಓಪನಲ್ಲಿ ಕಿಲ್ಲಿಂಗ್ಸ್ ನಡೀತಾ ಇವೆ. ಒಂದು ಡಾಟಾವನ್ನು ತಗೊಂಡ್ರೆ ಓಪನಲ್ಲಿ ಕಿಲ್ಲಿಂಗ್ಸ್ ಆಗ್ತಾ ಇದೆ. ಈ ಕುರಿತಾಗಿ ಗೃಹ ಸಚಿವರನ್ನು ಕೇಳಿದರೆ ನಾವು ಯಾರೇ ಆಗಿರಲಿ ಕಠಿಣ ಕ್ರಮ ಕೈಗೊಳ್ತೇವೆ. ಇದೊಂದು ಜೆನರಿಕ್ ಸೆಂಟೆನ್ಸ್ ಆಗೋಗಿದೆ. ಯಾವುದೇ ಸರ್ಕಾರ ಬಂದರೂ ಯಾರೇ ಗೃಹ ಮಂತ್ರಿಗಳಿದ್ರು ಕಠಿಣ ಕ್ರಮ ಕೈಗೊಳ್ಳೋದು ಮಾತ್ರ ತುಂಬ ಸೀರಿಯಸ್ ವರ್ಡ್ ಅದು. ಅದನ್ನು ಹೇಳ್ತಾ ಇದ್ದಾರೆ ಅಂದರೆ ನಾವು ನಡುಗ್ಬಿಡ್ಬೇಕು. ಅವರು ಅವರ ಕ್ರಮಗಳಿಗೆ ಇದುವರೆಗೂ ನೆಕ್ಸ್ಟ್ ಮುಂದೆ ಆಗುವಂಥ ಕ್ರೈಮ್ಗಳು ನಿಲ್ಬೇಕೇ ಹೊರತು ಇನ್ನೂ ಕ್ರೈಮ್ಗಳು ಹೆಚ್ಚಿಗೆ ಆಗಬಾರ್ದು ಅಂತಕ್ಕಂಥ ತಲೆಯಲ್ಲಿರಬೇಕು. Killing is killing, crime is crime. ಅವನು ಎ ಒನ್ ಇದ್ದ, ಸುಹಾಸ್ ಶೆಟ್ಟಿ ಅಂತಕ್ಕಂಥವ್ರು ಎ ಒನ್ ಇದ್ರು ಅಲ್ವಾ? ಅವರ ಕೇಸನ್ನು ಕೋರ್ಟ್ ನೋಡ್ತಾ ಇದೆ. ಆ ಕೋರ್ಟ್ಗಿಂತ ಮೊದಲು ಜಡ್ಜ್ಮೆಂಟ್ ಕೊಡಲಿಕ್ಕೆ ಇವರು ಯಾರು, ಈ ಆರು ಜನ ಯಾರು? ರಿವೆಂಜ್ ಕಿಲ್ಲಿಂಗೇ ಇದಾಗಿದ್ದರೆ, ಅಥವಾ ಈ ಕಿಲ್ಲಿಂಗ್ ಹಿಂದೆ ಏನಾದರೂ ವ್ಯಾಂಡೇಟ ಇದ್ದರೆ, ಅಥವಾ ಪೊಲೀಸರು ಪ್ರತಿನಿತ್ಯ ಒಂದು ಏನು ಈ ಸುಹಾಸ್ ಶೆಟ್ಟರನ್ನು ಒಂದು ಸ್ಕ್ರೂಟಿನಿ ಮಾಡ್ತಾರೆ, ಏನಾದರೂ ಮಾರಕಾಸ್ತ್ರ ಇದೆನಾ ಇವರ ಬಳಿ ಅಂತ. ಇದೇ ಒಂದು ರೀತಿಯಲ್ಲಿ ಇವರ ಬಳಿ ಇಂಟೆಲಿಜೆನ್ಸ್ ಇರಲಿಲ್ವಾ? ಬಜ್ಪೆ ಅಂತಕ್ಕಂತಹ ಜಾಗದಲ್ಲಿ ಎಷ್ಟು ಒಂದು ಡೆಮೋಗ್ರಫಿ ಹೇಗಿದೆ, ಏನಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಓಪನ್ ವಿಷಯ ಇದು. ದಕ್ಷಿಣ ಕನ್ನಡದಲ್ಲಿ ಬಜ್ಪೆ ಅಂತಕ್ಕಂತಹ ಗ್ರಾಮ ಇದೆ, ಇದರಲ್ಲಿ ಒಂದು ಡೆಮೋಗ್ರಫಿ ಹೇಗಿದೆ ಅಂತಕ್ಕಂಥದ್ದು ಗೊತ್ತಿರೋ ವಿಷಯ. ಇಲ್ಲಿ ಇಷ್ಟು ದೊಡ್ಡ ವಿಷಯ ಆದರೂ ಕೂಡ ಇದುವರೆಗೂ, ಅಂದರೆ ಈಗ ವಿಷಯ ನಡೆದು ಒಂದು ದಿವಸ ಆಗ್ತಾ ಬರ್ತಾ ಇದೆ, ಒಂದು ದಿನ ಆದರೂ ಕೂಡ ಒಂದು ಕ್ರಮ ಅಂತಕ್ಕಂಥದ್ದು ಕೈಗೊಂಡಿಲ್ಲ, ಒಂದು ಟ್ರ್ಯಾಕ್ ಡೌನ್ ಅಂತಕ್ಕಂಥದ್ದು ಆಗಿಲ್ಲ. ಆ ಕಾರ್ನ ನಂಬರ್ ಎಲ್ಲರಿಗೂ ಗೊತ್ತಿದೆ, ಅದನ್ನು ಕೂಡ ಟ್ರ್ಯಾಕ್ ಡೌನ್ ಮಾಡಿಲ್ಲ. ಅದರಲ್ಲಿದ್ದಂಥ ಆರು ಜನಗಳ ಮುಖ ಸೆರೆ ಹಿಡಿದಿದೆ, ಆದರೂ ಟ್ರ್ಯಾಕ್ ಡೌನ್ ಆಗಿಲ್ಲ. ಇವರು ಬೇರೆ ದೇಶಕ್ಕೇನು ಓಡೋಗಿಲ್ವಲ್ಲ. ಈಗ ಪಾಲ್ಘಾಮ್ ಆಗಿರ್ಬೋದು, ಕಾಶ್ಮೀರದಲ್ಲಿ ಆಗೋಬೇಕಾದ್ರೆ ಹೇಳ್ತಾ ಇದ್ದಾರೆ ಇನ್ನೂ ಟ್ರ್ಯಾಕ್ ಡೌನ್ ಆಗಿಲ್ಲ, ಇನ್ನೂ ಹೊಡೆದಾಕಿಲ್ಲ, ಅವರನ್ನು ಟ್ರ್ಯಾಕ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಬೇರೆ ದೇಶಕ್ಕೆ ಹೋಗಿದ್ದಾರೆ, ಅಥವಾ ಪಾಕಿಸ್ತಾನದಲ್ಲಿ ಹೈಡೌಟಲ್ಲಿದ್ದಾರೆ, ಅಥವಾ ಕಾಶ್ಮೀರದಲ್ಲೇ ಅವರಿಗೆ ಒಂದಷ್ಟು ಜನ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಆದರೆ ಇಲ್ಲಿ ಯಾರು ಹೆಲ್ಪ್ ಮಾಡ್ತಾ ಇದ್ದಾರೆ? ಇಲ್ಲಿ ಯಾವ ಬೇರೆ ದೇಶ ಇದೆ ಓಡೋಗ್ಲಿಕ್ಕೆ? ಕರ್ನಾಟಕದಲ್ಲೇ ತಾನೇ ಇದ್ದಾರೆ. ಅವರನ್ನು ಟ್ರ್ಯಾಕ್ ಡೌನ್ ಮಾಡುವಂಥದ್ದು ಎಷ್ಟು ಕಷ್ಟ. ಬೇರೆ ವಿಷಯಗಳಲ್ಲಿ ಆದರೆ ಅದೇ ಒಂದು ಬೇರೆ ಸಮುದಾಯದ ವ್ಯಕ್ತಿ ಕೊಲೆ ಆಗಿದ್ದರೆ ಅದನ್ನು ಟ್ರ್ಯಾಕ್ ಡೌನ್ ಮಾಡುವಲ್ಲಿ, ಅದರ ಕುರಿತಾಗಿ ಇರುವಂತಹ ಆರೋಪಿಗಳನ್ನು ಫೈಂಡ್ ಔಟ್ ಮಾಡುವಲ್ಲಿ ಎಷ್ಟು ಸ್ಪೀಡ್ ಇರುತ್ತೆ. ಇಲ್ಲಿ ಆ ಸ್ಪೀಡ್ ಯಾಕೆ ಇಲ್ಲ? ಯಾಕೆ ಈ ಪ್ರೊಸೆಸ್ ತುಂಬ ಡಿಲೇ ಆಗ್ತಾ ಇದೆ?
ಸಿ ಎಂ ಸಿದ್ದರಾಮಯ್ಯನವರ ಒಂದು ಹೇಳಿಕೆ ಅಲ್ಲ, ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಅಲ್ಲ, ಖಾಲಿ ಪರಮೇಶ್ವರ್ ಮತ್ತು ಗುಂಡೂರಾವ್. ಗುಂಡೂರಾವ್ ಅವರು ಅಲ್ಲಿನ ಉಸ್ತುವಾರಿ ಸಚಿವರು. ಆ ಒಂದು ಹತ್ಯೆ ಏನಾಯಿತು ಸುಹಾಸ್ ಶೆಟ್ಟರ್ದು, ಅದಾದ ನಂತರ ನಾಲ್ಕು ಅಟೆಂಪ್ಟ್ಗಳಾಗಿದೆ. ಕುಂಟಿಕಾನ ಆಗಿರ್ಬೋದು, ಉಡುಪಿಯ ಹಿರಿಯಡ್ಕ ಆಗಿರ್ಬೋದು, ಪಡೀಲ್ನ ಕನ್ನೂರ್ ಬಳಿ ಆಗಿರ್ಬೋದು, ಉಳ್ಳಾಳದಲ್ಲಾಗಿರ್ಬೋದು, ನಾಲ್ಕು ಅಟೆಂಪ್ಟ್ ಆಗಿದೆ. ಮಂಗಳೂರು ಅಥವಾ ದಕ್ಷಿಣ ಕನ್ನಡ ಅಂತಕ್ಕಂಥದ್ದು ಬೆಂಕಿಯ ಉದ್ವಿಗ್ನ ಸ್ಥಿತಿಯಲ್ಲಿ ಬೆಂದು ಹೋಗ್ತಾ ಇದೆ. ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇದ್ರೂ ಕೂಡ ಏನು ಕ್ರಮ ಆಗಿದೆ? ಈ ಸರ್ಕಾರದ ಕೈಯಲ್ಲಿ ನಿಜವಾಗ್ಲೂ Law & Order ಇದೆನಾ ಅಥವಾ ಇದೆಲ್ಲ ಧೂಳಿಪಟನ? ಪ್ರಶ್ನೆನ ನೀವು ಕೇಳಬೇಕು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದಗಳು.